ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಜಯಂತ್ ಬಿ ಎ. ನಮ್ಮ ಊರು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಗ್ರಾಮ. ಪ್ರೇರಣಾ ಸಂಸ್ಥೆಯಿಂದ ಆಯೋಜಿಸಿರುವ ಭಕ್ತಿಗೀತೆ ಸ್ಪರ್ಧೆಯಲ್ಲಿ ಬಾರೋ ಕೃಷ್ಣ ಎಂಬ ಭಕ್ತಿಗೀತೆಯನ್ನು ಆಡುತ್ತಿದ್ದೇನೆ. ಬಾರೋ ಕೃಷ್ಣಯ್ಯ, ಬಾರೋ ಕೃಷ್ಣಯ್ಯ, ನಿನ್ನ ಭಕ್ತರ ಮನೆಗೀಗ ಕೃಷ್ಣಯ್ಯ, ಬಾರೋ ಕೃಷ್ಣಯ್ಯ. ಬಾರೋ ನಿನ್ನ ಮುಗ ತೋರೋ, ಬಾರೋ ನಿನ್ನ ಮುಗ ತೋರೋ, ನಿನ್ನ ಸರಿಯಾರೋ ಜಗದೊಡೆಯ ಶೀಲನೆ. ಬಾರೋ ನಿನ್ನ ಮುಗ ತೋರೋ, ನಿನ್ನ ಸರಿಯಾರೋ ಜಗದೊಡೆಯ ಶೀಲನೆ, ಬಾರೋ ಕೃಷ್ಣಯ್ಯ. ಅಂದುಗೆ ಪಾಡಗವು ಕಾಲಂದುಗೆ ಕಿರುಗೆಜ್ಜೆ, ಅಂದುಗೆ ಪಾಡಗವು ಕಾಲಂದುಗೆ ಕಿರುಗೆಜ್ಜೆ, ದಿಮ್ ದಿಮಿ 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 ದಿಮಿರೆನುತ. ಅಂದುಗೆ ಪಾಡಗವು ಕಾಲಂದುಗೆ ಕಿರುಗೆಜ್ಜೆ, ದಿಮ್ ದಿಮಿ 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 ದಿಮಿರೆನುತ. ಪೊಂಗಳಲ ನೂದುತ ಬಾರಯ್ಯ, ಪೊಂಗಳಲ ನೂದುತ ಬಾರಯ್ಯ, ಪೊಂಗಳಲ ನೂದುತ ಬಾರಯ್ಯ, ಬಾರೋ ಕೃಷ್ಣಯ್ಯ. ಕಂಕಣ ಕರದಲ್ಲಿ ಪೊನ್ನುಂಗುರ ಹೊಳೆಯುತೆ, ಕಿಂಕಿಣಿ ಕಿಣಿ ಕಿಣಿ ಕಿಣಿರೆನುತ. ಕಂಕಣ ಕರದಲ್ಲಿ ಪೊನ್ನುಂಗುರ ಹೊಳೆಯುತೆ, ಕಿಂಕಿಣಿ ಕಿಣಿ ಕಿಣಿ ಕಿಣಿರೆನುತ. ಪೊಂಗಳಲೂದುತ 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 ಬಾರಯ್ಯ, ಬಾರೋ ಕೃಷ್ಣಯ್ಯ. ವಾಸ ಉಡುಪಿಲಿ ನೆಲೆಯಾದಿ ಕೇಶವನೇ, ವಾಸ ಉಡುಪಿಲಿ ನೆಲೆಯಾದಿ ಕೇಶವನೇ, ವಾಸ ಉಡುಪಿಲಿ ನೆಲೆಯಾದಿ ಕೇಶವನೇ, ದಾಸ ನಿನ ಪದ ದಾಸ, ದಾಸ ನಿನ್ನ ಪದ ದಾಸ, ನಿನ್ನ ಪದ ದಾಸ, ನಿನ್ನ ಪದ ದಾಸ, ನಿನ್ನ ಪದ ದಾಸ, ದಾಸ ನಿನ್ನ ಪದ ದಾಸ, ನಿನ್ನ ಪದ ದಾಸ, ಸಲಹಲು ಬಾರಯ್ಯ ಬಾರೋ ಕೃಷ್ಣಯ್ಯ. ನಿನ್ನ ಭಕ್ತರ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ, ಕೃಷ್ಣಯ್ಯ, ಕೃಷ್ಣಯ್ಯ. ಧನ್ಯವಾದಗಳು.